ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತು ಲಕ್ಷ ಇದ್ದಾರೆ ಮತ್ತು ಒಂದು ಸಾವಿರದ ಎಂಟುನೂರು ಇದೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ ದಯವಿಟ್ಟು ನಮ್ಮ ಎಲ್ಲ ಮತದಾರರು ಬಂದು ವೋಟ್ ಹಾಕಬೇಕು ಅಂತ ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ ಇಡೀ ಜಿಲ್ಲಾದಿಂದ ನಾವು ಒಂದು ಪ್ರಾಮಾಣಿಕವಾಗಿ ಒಂದು ಕ್ರಮವನ್ನು ವಹಿಸಿ ತಾವೆಲ್ಲರೂ ಬಂದು ವೋಟ್ ಹಾಕಬೇಕು ಅನ್ನೋ ಒಂದು ರೀಸನ್ ಮತ್ತೊಮ್ಮೆ ನೀವು ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ